ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಎಣ್ಣೆನೇ ಯೂಸ್ ಮಾಡ್ದಿರಾ ಮಸಾಲೆ ಕಡಲೆ ಮಾಡೋದು ಹೇಗೆ ಅಂತ ನೋಡೋಣ. ಸಣ್ಣ ಉರಿ ಇಟ್ಕೊಂಡು ಆಲೂಗಡ್ಡೆನ ಹುರಿಬೇಕು. ಉರಿ ಜಾಸ್ತಿ ಇಡಲೇಬಾರ್ದು. ಇದಕ್ಕೆ ಒಂದು ಡ್ರಾಪ್ ಎಣ್ಣೆನೂ ಯೂಸ್ ಮಾಡಲ್ಲ, ಆದರೂ ಖಾರ ಹಾಕ್ತೇವೆ. ತುಂಬ ಚೆನ್ನಾಗಿರುತ್ತೆ ಗರಿಗರಿಯಾಗಿ. ಸಣ್ಣ ಉರಿಯಲ್ಲೇ ಹುರಿಬೇಕು ಇದನ್ನು. ನೋಡಿ, ಒಂದು ತ್ರೀ ಟು ಫೋರ್ ಮಿನಿಟ್ಸು ಹುರಿದಿದ್ದೀನಿ. ಸಣ್ಣ ಉರಿಯಲ್ಲಿ ಹುರಿದಿರೋದು ಇದು. ಹಾಗೆ ಅಷ್ಟಾದರೆ ಸಾಕು. ಈಗ ಇದನ್ನೊಂದು ಬೌಲಿಗೆ ತೊಗೊಳ್ಳೋಣ. ಸ್ಟವ್ ಆಫ್ ಮಾಡಿ ಒಂದು ಬೌಲಿಗೆ ತೊಗೊಳ್ಳೋಣ. ನೋಡಿ, ಒಂದು ಸಣ್ಣ ಬೌಲ್ ತೊಗೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಒಂದು ಸ್ಪೂನು, ಖಾರ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಖಾರ ಇದಿಷ್ಟು ಹಾಕಿ ಸ್ವಲ್ಪ ಚೂರೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಚೂರೇ ನೀರು ಹಾಕಿ ಕಲಿಸ್ಬೇಕು. ಮೂರು ಚೆನ್ನಾಗಿ ಕಲಿಸ್ಬೇಕು. ಉಪ್ಪು, ಅರಿಶಿನ, ಖಾರದ ಪುಡಿ, ಅಚ್ಚ ಖಾರದ ಪುಡಿ. ನೋಡಿ, ಈ ಹದ ಇದ್ದರೆ ಆಯಿತು. ಈಗ ಈ ಥರ ಒಂದು ಬೌಲ್ ತೊಗೋಬೇಕು. ಬಾಯಿ ಚಿಕ್ಕದಿರಬೇಕು ಅದಕ್ಕೆ. ಅದಕ್ಕೆ ಕಾಳನ್ನು ಹಾಕಬೇಕು. ಕಡಲೆಕಾಯಿ ಬೀಜವನ್ನು ಹಾಕಿ ಈ ಮಸಾಲೆವನ್ನು ಹಾಕಿ ನೋಡಿ, ಮುಚ್ಚಳ ಮುಚ್ಚಿಬಿಟ್ಟು ಹೀಗೆ ಸರಿ ಕುಲುಕ್ಬೇಕು. ಈಗ ನೋಡಿ, ಚೆನ್ನಾಗಿ ಖಾರ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ ಇದಕ್ಕೆ. ಈಗ ಈಗ ಇದನ್ನು ಪುನಃ ಒಂದು ಸ್ವಲ್ಪ ಬಾಣಲೆಯಲ್ಲಿ ಹಾಕಿ ಒಂಚೂರು ಬಿಸಿ ಮಾಡಬೇಕು. ನಾನು ತೋರ್ಸೋಕ್ಕೋಸ್ಕರ ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹಿಡ್ದಿದೆ ಉಪ್ಪು ಖಾರ ಎಲ್ಲ. ಈಗ ಇದನ್ನು ಒಂಚೂರು ಒಲೆ ಮೇಲಿಟ್ಟು ಚೂರು ಬಿಸಿ ಮಾಡಬೇಕು. ಬಾಣಲೆ ಇಟ್ಟಿದ್ದೀನಿ, ಒಲೆ ಹಚ್ಚಿದ್ದೀನಿ. ಈಗ ಹಾಕಿ ಸುಮ್ಮನೆ ಸ್ವಲ್ಪ ಬಿಸಿ ಆದರೆ ಸಾಕು. ಆ ತೇವಾಂಶ ಹೋಗಬೇಕಲ್ಲ, ಇಲ್ಲಾಂದರೆ ಮೆತ್ತಗಿರುತ್ತೆ. ಒಂದು ನಿಮಿಷ ಹಾಗೆ ಹುರಿದ್ರೆ ಸಾಕು. ಗೊತ್ತಾಗುತ್ತೆ ಇಲ್ಲಿ ನಮಗೆ ತೇವಾಂಶ ಎಲ್ಲ ಹೋಗಿರೋದು ಕಾಣುತ್ತೆ ನೋಡಿ. ಇಷ್ಟಾದರೆ ಸಾಕು. ಈಗ ಆಫ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟು ತಿನ್ನಬೇಕು. ತುಂಬ ಬಿಸಿ ಇದೆ, ಒಂಚೂರು ಬಿಸಿ ಆದ್ಮೇಲೆ ತಿಂದರೆ ಗರ್ಗರಿಯಾಗೆ ನೀವು ಎಣ್ಣೆಲಿ ಕರ್ದಿದ್ದಕ್ಕಿಂತ ಚೆನ್ನಾಗಿರುತ್ತೆ ಟೇಸ್ಟು. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.